ಎಲ್ಲರಿಗೂ ನಮಸ್ಕಾರ. ಈ ಅವಧಿಯಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ BA ಮೊದಲ ಸೆಮಿಸ್ಟರ್ ಅವಶ್ಯಕ ಕನ್ನಡದ ಸಣ್ಣ ಕಥೆಗಳ ಭಾಗದಿಂದ ಕುಂವಿಯವರ ಕತ್ತಲನು ತ್ರಿಶೂಲ ಹಿಡಿದ ಕತೆ ಎಂಬಂತಹ ಕಥೆಯನ್ನು ನಾವು ಇಂದು ಅಧ್ಯಯನ ಮಾಡೋಣ. ಇಲ್ಲಿನ ಕಥಾನಾಯಕ ಕತ್ತಲ. ಈಗಾಗಲೇ ಅವನು ಒಂದಿಡೀ ಅನ್ನ ತಿಂದು 3 ದಿವಸ ಆಗಿದೆ. ಒಂದು ಅಗಳು ಹೊಟ್ಟೆಯಲ್ಲಿಲ್ಲದೆ ಅವನು ಹೊಟ್ಟೆ ಬೆನ್ನುಗಂಟಿದೆ. ತಂಬಿಗೆಗಟ್ಟಲೆ ನೀರು ಕುಡಿದು ಅವನು ಅವನ ಹಸಿವನ್ನು ನೀಗಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದಾನೆ. ಈ ಕಡೆ ಅವನ ಹೆಂಡತಿ ಹೊಟ್ಟೆ ಹಸಿವು, ಅದರ ಜೊತೆಗೆ ಕಾಯಿಲೆಯಿಂದ ನರಳ್ತಾ ಆಕೆ ಬಿದ್ದಿದ್ದಾಳೆ. ಮನೆಯಲ್ಲಿ 3 ದಿವಸ ಹಿಂದೆ ಮಾಡಿರೋ ಎಲ್ಲ ಪಾತ್ರೆ ಸಾಮಾನುಗಳು ಯಾವುದೂ ತೊಳೆದೇ ಒಂಥರ ಕಮಟು ವಾಸನೆ ಬರ್ತಾ ಇದೆ. ಅವನಿಗನ್ಸುತ್ತೆ, ಇವತ್ತು ಒಂದು ತುತ್ತು ಅನ್ನ ಏನಾದರೂ ಇವಳು ಹೊಟ್ಟೆಗೆ ಏನಾದರೂ ಸಿಕ್ಕಿಲ್ಲ ಅಂದರೆ ತನ್ನ ಹೆಂಡತಿಯಾದಂಥ ಸುಂಕಲಿ ಸಾಯಬಹುದು ಅಂತ ಅವನಿಗೆ ಅನಿಸುತ್ತೆ. ಏನಪ್ಪ ಮಾಡೋದು, ಹೊಟ್ಟೆ ಹಸ್ದಿದೆ ಅಂತ ಕೇಳೋದೇ ತಪ್ಪ? ಈ ಹೊಟ್ಟೆ ಯಾರಿಗೂ ಬಾಧ್ಯಸ್ಥರಲ್ವಾ? ಹೀಗೆ ಅವನು ನೆನೆಸ್ತಾ ಆ ಹೊಟ್ಟೆ ಹಸಿವನ್ನು ಇಂಗಿಸ್ಕೊಳ್ಳೋ ಕಾರಣಕ್ಕೆ ಪೇಟೆ ಸೇರಿದ ಮಗಳು ಮತ್ತು ಮಗ ನೆನಪು ಬರ್ತಾರೆ. ಯಾವ ಕಾರಣಕ್ಕೆ ಸೇರಿದ್ರು ಅವರು ಅಂತಂದರೆ, ಎಲ್ಲೋ ಒಂದು ಹೋಟ್ಲೊಳಗಡೆ ಸೇರಿಕೊಂಡು ಅಲ್ಲಿರೋ ಪಾತ್ರೆ ಪಗಡೆಗಳನ್ನು ತೊಳೆದ್ರೆ ಅಟ್ಲೀಸ್ಟ್ ಆ ಜಿಡ್ಡು ಪದಾರ್ಥಗಳನ್ನು ಏನೋ ಮಿಕ್ಕಿದ್ದು ಪಕ್ಕಿದ್ದು ಅಳಿಸಿದ್ದು ತಿನ್ನೋಕ್ಕೆ ಹೊಟ್ಟೆ ತುಂಬ ಊಟ ಸಿಗುತ್ತಲ್ಲ ಅನ್ನೋ ಕಾರಣಕ್ಕೆ ಅವರು ಪೇಟೆ ಸೇರಿರ್ತಾರೆ. ಅವನು ಅದನ್ನು ನೋಡ್ಬಿಡ ಇದೆಲ್ಲ ನೆನೆಸ್ಕೊಂಡು ಅವನಿಗೆ ದುಃಖ ಉಕ್ಕಿ ಬರುತ್ತೆ. ಅವನು ಹೇಳ್ತಾನೆ, ಇವರು ಕೇವಲ ನಮ್ಮ ಮೈ ತೀಟೆಗಷ್ಟೇ ಹುಟ್ಟಿದವರು, ಅಂದರೆ ಇವ್ರಿಗೊಂದು ಸುಂದರವಾದ ಭವಿಷ್ಯ ನಮ್ಮ ಕೈಲಿ ಕೊಡೋಕ್ಕಾಗಲಿಲ್ವಲ್ಲ ಅಂತ ಅವನು ತನ್ನ ಆ ಸ್ಥಿತಿಗತಿಗಳ ಬಗ್ಗೆ ಬಹಳ ಅಪಹಪಿಕೆಯನ್ನು ತೋರಿಸ್ತಾನೆ. ಅವನು ಹೇಳ್ತಾನೆ, ಇಲ್ಲಿದ್ದು ಈ ಸಾಹುಕಾರ ಅಡಿಯಾಳಾಗಿ ಅವ್ರ ಮನೆ ಕೂಲಿ ಕಾರ್ಮಿಕರಾಗಿ ಅರ್ಧಂಬರ್ಧ ಹೊಟ್ಟೆ ಊಟ ತಿನ್ನೋದಕ್ಕಿಂತ ಎಲ್ಲೋ ಒಂದು ಕಡೆ ಅವರು ಇರಲಿ ಬಿಡು ಅಂತ ಯೋಚನೆ ಮಾಡ್ತಾನೆ. ಅವನಿಗೀಗ 3 ದಿವಸ ಆಗಿದೆ ಹೊಟ್ಟೆಗೆ ಊಟ ಮಾಡಿ, ಹೊಟ್ಟೆ ಭಯಂಕರ ಹಸಿವಾಗ್ತದೆ, ಹೆಂಗಾದರೂ ಮಾಡಿ ಒಂದು ತುತ್ತು ಅನ್ನ ಗಳಿಸ್ಕೊಂಡು ಹೊಟ್ಟೆಗೆ ತಿನ್ನಬೇಕು ಅಂತ ಅವನಿಗೆ ಅನಿಸುತ್ತೆ. ಸಾಮಾನ್ಯವಾಗಿ ದಲಿತರ ಕೇರಿಗಳು ಊರಿಂದ ಹೊರಗಡೆ ಇರುತ್ತೆ. ಅವನು ತನ್ನ ಓಣಿಯನ್ನು, ಆ ದಲಿತ ಕೇರಿಯನ್ನು ದಾಟಿ ಗೌಡರ ಓಣಿ, ಕ್ವಾಮಟಿಗರ ಓಣಿ, ಬಣಜಿಗರ ಓಣಿ ಇವನ್ನೆಲ್ಲ ದಾಟಿ ಬರ್ತಾ ಇರ್ತಾನೆ. ಬರ್ತಾ ಇರ್ಬೇಕಾದ್ರೆ ಅವನಿಗೆ ಲಕ್ಷ್ಮಮ್ಮನ ತೋಪು ಅಂತ ಕಾಣಿಸುತ್ತೆ. ಅಲ್ಲಿರೋದು ಆ ಲಕ್ಷ್ಮಮ್ಮನ ತೋಪು ನಡುವೆ ಇರೋದು ಕಣ್ಣೀರಿನ ಬಾವಿ.
ಆ ಬಾವಿ ಬಗ್ಗೆ ಜನರಲ್ಲೆಲ್ಲ ಒಂದು ನಂಬಿಕೆ ಇತ್ತು, ಅದು ದೇವಾನುದೇವತೆಗಳು ಕಟ್ಟಿರುವಂತಹ ತಳವಿರದ ಬಾವಿ. ತಳವಿರದ ಬಾಯಿ, ಅದರೊಳಗಡೆ ಒಂದರಲ್ಲೊಂದು ಒಂದರಲ್ಲೊಂದು 7 ಬಾವಿಗಳಿದ್ದಾವೆ ಅಂತ ಆ ಊರಿನ ಜನರ ನಂಬಿಕೆ. ಅವನು ಬರ್ತಾ ಯೋಚನೆ ಮಾಡ್ತಾನೆ, ಈ ಹಸಿವನ್ನು ನಾನು ಹೆಂಗೆ ತಡ್ಕೊಳ್ಳಿ? ಈಗ ಇಲ್ಲಿ ನೋಡಿದರೆ ಈ ಬಾವಿ ನನ್ನನ್ನು ಕರಿತಾ ಇದೆ, ಆ ಮರದ ಕೊಂಬೆಗಳು ನನ್ನನ್ನು ಕರಿತಾ ಇದೆ, ಅಂದರೆ ನಾನು ಸತ್ತೋಗ್ಬಿಡ್ಲಾ, ಆತ್ಮಹತ್ಯೆ ಮಾಡ್ಕೊಳ್ಳ ಅಂತೆಲ್ಲ ಅವನು ಯೋಚನೆ ಮಾಡ್ತಾನೆ. ಆ ಯೋಚನೆ ಮಾಡ್ತಾ ಇದ್ದಂಗೆ ಅವನಿಗೆ ಬಾರಿಕರ ಸಂಘ, ಬ್ಯಾಡ್ರ ಸಣ್ಣಿ, ತಿಪ್ಪಿ ಎಲ್ಲರೂ ಅವನಿಗೆ ನೆನಪಿಗೆ ಬರ್ತಾರೆ. ಯಾಕೆ ನೆನಪಿಗೆ ಬರ್ತಾರೆ ಅಂತಂದರೆ, ಇವನು ಆ ಎಣ ಹೂಣೋ ಗುಣಿ ತೋಡೋ ಕೆಲಸ ಮಾಡ್ತಾ ಇರ್ತಾನೆ. ಈ ಸತ್ತಿರೋ ಎಣಗಳನ್ನು ಹೂಣೋದು ಇವನ ಜವಾಬ್ದಾರಿ ಆಗಿರುತ್ತೆ. ಎಷ್ಟೆಷ್ಟೋ ಎಣಗಳನ್ನು ಅವನು ಊತಿರ್ತಾನೆ. ಯಾವಾಗಲೂ ಆಗದೆ ಇರೋ ಸಂಕಟ ಈ ಬಾರಿಕರ ಸಂಗನ್ನ, ಬ್ಯಾಡ್ರ ಸಣ್ಣಿಯನ್ನು, ತಿಪ್ಪಿಯನ್ನು ಕಂಡಾಗ ಹಾಕಿರುತ್ತೆ. ಆ ಎಣಗಳು ನೋಡೋಕ್ಕೂ ಎಷ್ಟು ಭಯ ಹುಟ್ಟಿಸೋಂಗಿದ್ವು ಅಂತಂದರೆ, ಯಾಕೆ ಅಂತಂದರೆ ಆ ನೀರಲ್ಲಿ ಬಿದ್ದು ಕೊಳೆತು ಶವಾಗಿದ್ದ ತಕ್ಷಣ ಏನಾಗಿದ್ವು ಅಂತಂದರೆ, ಕೂದಲಿರದ ತಲೆ, ತೆರೆದ ಬಾಯಿ, ಕೈಕಾಲು ಬಾತುಕೊಂಡ ಹೊಟ್ಟೆ, ಕೈಕಾಲುಗಳು ಗುಡ್ಡೆಗಳಿಲ್ಲದ ಕಣ್ಣುಗಳು, ಈ ರೀತಿ ಆ ಎಣಗಳು ನೋಡೋಕ್ಕೆ ಈ ವ್ಯವಸ್ಥೆಯ ಕ್ಷುದ್ರತೆಯನ್ನು ಬಿಂಬಿಸೋ ರೀತಿ ಆ ಎಣಗಳು ಮಾರ್ಪಟ್ಟಿರ್ತವೆ. ಅವನು ಯಾವ ಕಾರಣಕ್ಕಾಗಿ 3 ಜನ ಸತ್ರು? ಸಂಘ ಆಗ್ತಾನೆ ಹೊಸ ಒಂದು ಯುವಕ, ಅವನು ಚಿಗುರು ಮೀಸೆ ಮೂಡ್ತಾ ಇದ್ದಿದ್ದು ಯುವಕ, ಇವನಿದ್ರೆ ನನಗೆ ಎದುರಾಗ್ತಾನೆ ಅಂತ ತಿಳಿದಂಥ ಗೌಡ ಅವನನ್ನು ರಾತ್ರೋರಾತ್ರಿ ಮುಗಿಸಿರ್ತಾನೆ. ಇನ್ನು ಸಣ್ಣಿ ಮತ್ತು ತಿಪ್ಪಿ ಏನೂ ಮಾಡದೇ ಇದ್ರು ಸಹ ಅವಳೇನು ಮಾಡಿರ್ತಾರೆ, ಯಾಕೆ ಸತ್ತಿರ್ತಾರೆ ಅಂತಂದರೆ, ಬ್ಯಾಡರ ಸಣ್ಣಿ ದೊಡ್ಡಾಕಿಯಾಗಿ ಒಂದು ವರ್ಷ ಸಹ ಆಗಿರಲ್ಲ. ಅಷ್ಟರೊಳಗಡೆ ಆ ಗೌಡ್ರ ಮಗ ಊರಲ್ಲಿ ಓದಿ ಬಂದಿರ್ತಾನೆ. ಅವಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಅವನು ಬಾವಿಗೆ ಎಸ್ದಿರ್ತಾನೆ. ಇನ್ನು ತಿಪ್ಪಿ ಆ ಬ್ರಾಹ್ಮಣರ ರಾಗಪ್ಪನಿಗೆ ಬಸಿರಾಗಿ ಮಾನ ಉಳಿಸ್ಕೊಳ್ಳೋದಕ್ಕೆ ಅವಳು ಬಾವಿಗಾರಿ ಸತ್ತಿರ್ತಾಳೆ. ಅವನಿಗೆ ಇದನ್ನೆಲ್ಲ ಕಂಡು ಕತ್ತಲನಿಗೆ ಆಶ್ಚರ್ಯನೇ ಆಶ್ಚರ್ಯ ಆಗ್ತಾ ಇರುತ್ತೆ. ತೋಪಿನ ಕಡೆ ಹೋಗೋದ ಬೇಡವಾ, ಆ ದಾರಿಯಲ್ಲಿ ಹೋಗೋದ ಬೇಡ ಅಂತ ಅವನು ಯೋಚನೆ ಮಾಡ್ತಾ ಯೋಚನೆ ಮಾಡ್ತಾನೆ ಏನು ಮಾಡ್ತಾನೆ, ಅವನಿಗೆ ಅರ್ಥಲಾಗದೇ ಇರೋಂಥ ಸಂಕಟ ಆಗಿ ಈ ಸಾವು ನನಗೆ ಹತ್ರ ಬರ್ತಾ ಇದೆಯೇನೋ ಅಂತ ಅನಿಸಿ ಅವನಿಗೆ ಆ ಹೊಟ್ಟೆ ಒಳಗಡೆ ಬೆಂಕಿ ಕಾಣಿಸಿದ ಅನುಭವ ಅವನಿಗೆ ಆಗುತ್ತೆ. ಸೊ ಈ ಬೆಂಕಿ ಎಲ್ಲವನ್ನು ಸುಟ್ಟು ಬೂದಿ ಮಾಡಬಹುದು ಅಂತ ಅವನ ಯೋಚಿಸ್ತಾ ಇರ್ತಾನೆ. ಅಷ್ಟರೊಳಗಡೆ ಸಂಘ, ಸಣ್ಣಿ, ತಿಪ್ಪಿ ಯಾಕೆ ಸತ್ರು, ನಾನು ಯಾಕೆ ಸಾಯ್ಬೇಕೀಗ, ನಾನೇನು ತಪ್ಪು ಮಾಡಿದ್ದೀನಿ? ಆ ಸಣ್ಣ ಸಂಘ ತಿಪ್ಪಿ ಸತ್ತೋಗ್ಲು ಅವ್ರದ್ದು ಏನು ತಪ್ಪಿರಲಿಲ್ಲ, ದೊಡ್ಡೋರ ಕಾರಣಕ್ಕಾಗಿ ಅವರು ಸತ್ರು ಅಂತ ಅವನು ಯೋಚನೆ ಮಾಡ್ತಾನೆ. ಯೋಚನೆ ಮಾಡ್ತಾ ಅವನು ತನ್ನ ದೇಹದಿಂದ ಆ ಆಹಾರ ಜೀರ್ಣ ಆಗಿ ಮಲವಾಗಿ ಪ್ರಯತ್ನ, ಅದೇನಾಗುತ್ತೆ, ಮಲವಾಗಿ ಅದು ರೂಪಾಂತರ ಆಗಿ ಆ ಮಲವನ್ನು ಅವನು ಹೊರಗಡೆ ಹಾಕೋ ಸಂದರ್ಭದಲ್ಲಿ ಅವನು ದುಃಖ ಅಯ್ಯೋ ಇದು ನನಗೆ ಹೊಟ್ಟೆ ಮತ್ತೆ ಹಸಿವಾಗುತ್ತಲ್ಲ, ಮತ್ತೆ ಹಸಿವಾದ ನನ್ನ ಹೊಟ್ಟೆ ಹೆಂಗೆ ತುಂಬಿಸ್ಕೊಳ್ಳಿ ಅಂತ ಅವನು ಯೋಚನೆ ಮಾಡ್ತಾನೆ. ಹಿಂಗೆ ಅವನು ಯೋಚನೆ ಮಾಡ್ತಾ ಎಲ್ಲರ ಬಗ್ಗೆನೂ ಅವನು ಆ ಊರಿನ ಆ ಜನಗಳು, ಅಲ್ಲಿರುವಂತಹ ಆ ವ್ಯವಸ್ಥೆ, ಆ ಶೋಷಣೆ, ಅಸಮಾನತೆಗಳು, ಅವಕಾಶನ ಈ ತಳಜಾತಿಯವರನ್ನು ಅವಕಾಶ ವಂಚಿತರನ್ನಾಗಿಸಿರೋದು ಎಲ್ಲದರ ಬಗ್ಗೆ ಅವನು ಯೋಚನೆ ಮಾಡ್ತಾ ಯೋಚನೆ ಮಾಡ್ತಾ ಬರ್ತಾನೆ. ಹಂಗೆ ಯೋಚನೆ ಮಾಡ್ತಾ ಬರ್ತಾ ಅವನು ಊರಲ್ಲಿ ಇವತ್ತು ಜನ ಅಲ್ಲಿ ಇಲ್ಲಿ ಹೊಸ ಬಟ್ಟೆ ತೊಟ್ಕೊಂಡು ಮಾವಿನ ಚಿಗುರು ಬೇವಿನ ಎಲೆಗಳನ್ನೆಲ್ಲ ಕೈಯಲ್ಲಿಟ್ಕೊಂಡು ಆ ಕಡೆ ಈ ಕಡೆ ಓಡಾಡ್ತಾ ಇದ್ದಾರೆ. ಯಾಕಂದರೆ ಇವತ್ತು ಅವ್ರ ಊರಲ್ಲಿ ಯುಗಾದಿ ಹಬ್ಬ. ಅವನು ಯಾರಾದರೂ ಒಂದು ಊಟ ಕೊಡ್ಬೋದೇನೋ, ಅವತ್ತಿನ ಊಟ ಕೊಡ್ಬೋದೇನೋ ಒಂದು ಸಣ್ಣ ಆಸೆಗೆ ಅವನು ಜೀವ ಹಿಡ್ದಿದ್ದಾನೆ. ಅವನು ತನ್ನ ಯುವಕನಾಗಿದ್ದಾಗ ಮೈ ಮುರಿದು ದುಡಿದು ಆ ಗೌಡರ ಮನೆಯ ಬೆನ್ನೆಲುಬೆ ಆಗಿದ್ದಂತಹ ಮನೆಗೆ, ಆ ಗೌಡರ ಮನೆ ಮುಂದೆ ಅವನು ಬರ್ತಾನೆ. ಬಂದಾಗ ಅವನ ಆ ಸಾರಿಸಿರೋ ನೆಲ ರಂಗೋಲಿ ಅದನ್ನೆಲ್ಲ ದಾಟಿ ಆ ಬಾಗಿಲ ಹತ್ರಕ್ಕೂ ಹೋಗೋಕ್ಕಾಗಲ್ಲ ಅವನು. ಯಾವುದೋ ಒಂದು ನಾಯಿ ಬಂದಾಗ ಆ ಗೌಡ್ರ ಮಗ ಬಂದು ಆ ನಾಯಿಯನ್ನು ತಲೆ ನೇವರಿಸಿ ಅದಕ್ಕೆ ಊಟ ಹಾಕ್ತಾನಲ್ಲ, ಆ ಕತ್ತಲ ಅಂದ್ಕೊಳ್ತಾನೆ, ಅಯ್ಯೋ ನನ್ನ ನಾಯಿಯಾಗಾದರೂ ಹುಟ್ಟಿದರೆ ಆ ನಾಯಿಗೆ ಸಿಕ್ಕಿರೋಂತಹ ಊಟ ನನಗೆ ಸಿಗ್ತಾ ಇತ್ತಲ್ಲ ಅಂತ ಅವನು ಯೋಚನೆ ಮಾಡ್ತಾನೆ. ಹಿಂಗೆ ಯೋಚನೆ ಮಾಡ್ತಾ ಇದ್ದಂಗೆ ಅವ್ನಿಗೇನಾಗುತ್ತೆ, ತನ್ನ ಆ ಸ್ಥಿತಿ ಬಗ್ಗೆ, ಆ ಗೌಡರ ಆ ದಬ್ಬಾಳಿಕೆ ಬಗ್ಗೆ, ಎಲ್ಲರ ಬಗ್ಗೆನೂ ಅವನಿಗೆ ಅಸಹ್ಯ ಮೂಡುತ್ತೆ, ಕೋಪ ಬರುತ್ತೆ, ರೋಷ ಬರುತ್ತೆ. ಆದ್ರೂ ಅವನು ಎಲ್ಲವನ್ನು ತಡೆ ಹಿಡಿದು ನಿಂತಿದ್ದಾನೆ. ಇನ್ನು ಅವನು ಹೋಗ್ತಾ ಇರಬೇಕಾದ್ರೆ ಆ ಕಾಗೆಗಳ ಗೌಜು ಗದ್ದಲ ಎಲ್ಲವೂ ಅವನಿಗೆ ಕೇಳಿಸ್ತಾ ಇರುತ್ತೆ. ಏನಂತಂದರೆ ಆ ಹಬ್ಬದ ದಿನ ಎಡೆ ಮನೆ ಮೇಲಿಟ್ಟಾಗ ತಿನ್ನಕ್ಕೆ ಬರ್ತಾರಂತಹ ಕಾಗೆಗಳೇ ಎಷ್ಟೋ ಪುಣ್ಯವಂತರಂತ ಅದು ಯೋಚನೆ ಮಾಡುತ್ತೆ. ಹೀಗೆ ಅವನು ಯೋಚನೆ ಮಾಡ್ತಾ ಯೋಚನೆ ಮಾಡ್ತಾ ಮುಂದೆ ಸಾಕ್ತಾನೆ. ಮುಂದೆ ಸಾಕ್ತಾ ಇದ್ದಂಗೆ ಅವನಿಗೆ ತನ್ನ ಬದುಕಿನ ಬಗ್ಗೆ, ಆ ಗೌಡನ ಬಗ್ಗೆ ಎಲ್ಲ ಆಲೋಚನೆಗಳು ಬರ್ತವೆ. ಇವನು ಕತ್ತಲ ಮತ್ತು ಸುಂಕಲಿ ಮದುವೆಯಾದ ಹೊಸದರಲ್ಲಿ ಸುಂಕಲಿಯನ್ನು ಆ ಗೌಡ ಲೈಂಗಿಕವಾಗಿ ಬಳಸ್ಕೊಂಡಿರೋದ್ರ ಬಗ್ಗೆ ಕತ್ತಲನಿಗೆ ಈಗ ಸಿಟ್ಟಿದೆ, ಆಕ್ರೋಶ ಇದೆ. ಆ ಸುಂಕಲಿಗೆ ಮೊದಲು ಹುಟ್ಟಿದ ಎರಡು ಮಕ್ಕಳು ತನ್ನವಲ್ಲ, ನನ್ನ ಬಣ್ಣ ಕಪ್ಪು, ಸುಂಕಲಿ ಬಣ್ಣ ಕಪ್ಪು, ಇವು ಕೆಂಪಗಿದಾವೆ ಅನ್ನೋ ಕಾರಣಕ್ಕೆ ಕತ್ತಲನ್ನೇ ಆ ಮಕ್ಕಳ ಕತ್ತುಗಳನ್ನು ಹಿಸುಕಿ ಅವನು ಸಾಯಿಸಿರ್ತಾನೆ. ಹುಟ್ಟಿರೋ 9 ಮಕ್ಕಳಲ್ಲಿ ಇವನು ಬದುಕಿ ಉಳಿದ ಮಾತ್ರ ಕೇವಲ 2. ಆಗ ಸುಂಕಲಿಯನ್ನು ಲೈಂಗಿಕವಾಗಿ ಬಳಸ್ಕೊಂಡ ಗೌಡನ ಬಗ್ಗೆನೂ ಅವನಿಗೆ ಒಂದು ಸಿಟ್ಟು, ಆಕ್ರೋಶವನ್ನು ಅವನು ಹೊರ ಹಾಕ್ತಾನೆ. ಅದನ್ನೆಲ್ಲ ನೆನೆಸ್ಕೊಳ್ತಾನೆ, ಅವನು ಮುಂದೆ ಸಾಕ್ತಾನೆ. ಹೀಗೆ ಎಲ್ಲ ಓಣಿಗಳನ್ನು ಸಾಕ್ತಾ ಇವನ ದಾರಿಯಲ್ಲಿ ಹೋಗೋದನ್ನು ಸಹಿಸ್ಕೊಳ್ದಿರೋ ಜನ, ಏ ಆ ಕಡೆ ಹೋಗು ಈ ಕಡೆ ಹೋಗು ಅಂತ ಗದರ್ಸ ಅವರ ಅಡಿಬಿಡಿಯಲ್ಲಿ ಅವರು ಇರ್ತಾರೆ. ಒಂದು ತಟ್ಟೆ ಎತ್ಕೊಂಡು ತಟ್ಟೆ ಮೇಲೆ ಒಂದು ಬಟ್ಟೆ ಮುಚ್ಕೊಂಡು ಊರ ಹೊರಗಿರೋ ದೇವಸ್ಥಾನಕ್ಕೆ ಅವರು ಎಲ್ಲ ನೈವೇದ್ಯಗಳನ್ನು ಕೊಡೋಕ್ಕೆ ಅಲ್ಲಿಗೆ ಅವರು ತಗೊಂಡು ಹೋಗ್ತಾ ಇರ್ತಾರೆ. ಆ ಹೋಗ್ತಾ ಇರ್ತಾರೆ. ಕತ್ತಲನಿಗೆ ಏನಪ್ಪ ಅಂದರೆ ಒಂದು ಊಟ ಸಿಕ್ಕಿದ್ರೆ ಸಾಕು ಅನ್ನೋದಷ್ಟೇ ಅವನ ಉದ್ದೇಶ ಆಗಿರುತ್ತೆ. ಅವನು ಹೋಗ್ತಾ ಹೋಗ್ತಾ ಆ ದೇವಸ್ಥಾನದ ಬಳಿ ಬರ್ತಾನೆ ಅವನು.
ಬಳಿ ಬಂದರೆ ಅಲ್ಲಿ ಜನರ ಸಂಭ್ರಮನೋ ಸಂಭ್ರಮ, ಏನು ಎಲ್ಲ ಅನ್ನದ ರಾಶಿ, ಹುಗ್ಗಿ, ಹೋಳ್ಗೆ ಎಲ್ಲನೂ ಅಲ್ಲಿ ದೇವ್ರ ಮುಂದೆ ತುಪ್ಪದ ದೀಪ ಹಚ್ಚಿ ದೇವ್ರ ಮುಂದೆ ಇಟ್ಟಿದ್ದಾರೆ. ಈ ಕಡೆ ಸೂರ್ಯ ಈ ಬೆಳಗ್ಗೆ ಏನಾದ್ರು ಸಿಗುತ್ತಾ ಅಂತ ಹೊರಟವನು ಇವನು ಮುಂದೆ ಬರ್ತಾ ಮುಂದೆ ಬರ್ತಾ ಆ ದೇವ್ರಿಗೆ ಏನು ನೈವೇದ್ಯ ಮಾಡ್ತಾ ಇದ್ದಾರಲ್ಲ, ಆ ದೇವರಿಗೆ ಹಾಕ್ತಾರೋ ಹೊಸ ಸೀರೆಗಳಿರ್ಬೋದು, ಬಟ್ಟೆಗಳಿರ್ಬೋದು, ತುಪ್ಪ, ಹಾಲು, ಅನ್ನ, ನಮೂನೆ ವಿಧ ವಿಧವಾದಂತಹ ಭಕ್ಷ್ಯ ಭೋಜನಗಳು, ಆ ಊಟ, ಇದೆಲ್ಲವೂ ಅಲ್ಲ, ಇದೆಲ್ಲವೂ ತನಗೆ ಸಿಕ್ಕಿದ್ರೆ ಸಾಕು, ಅದಕ್ಕಿಂತ ಹೆಚ್ಚಾಗಿ ಅಳಸ್ಲನ್ನೇ ಅವನ ಪಾಲಿಗೀಗ ಪರಮನ್ನಾಗಿದೆ, ಅದು ಸಿಕ್ಕಿದ್ರೆ ಸಾಕು ಅಂತ ಅವನು ಅಲ್ಲಿ ಯೋಚನೆ ಮಾಡ್ತಾ ಬರ್ತಾನೆ. ಬಾಗಿಲು ಬಳಿ ಬರ್ತಾನೆ. ಆಗ ಅರ್ಚಕ ತನಗೆ ಬಂದಿರೋ ಮಂಗಳಾರತಿ ದುಡ್ಡನ್ನೆಲ್ಲ ಅವನು ಎಣಿಸೋದ್ರಲ್ಲಿ ಅವನು ಮಗ್ನನಾಗಿರ್ತಾನೆ. ಕತ್ತಲ ಸ್ವಲ್ಪ ಮುಂದುವರಿತಾನೆ. ಕತ್ತಲೆ ಆರು ಕಣ್ಣು ಆ ಕತ್ತಲೆ ಇದ್ದಂತಹ ಕತ್ತಲೆಯಲ್ಲಿ ಕತ್ತಲನನ್ನು ನೋಡಿದಂತಹ ಅರ್ಚಕ ಬೆಚ್ಚಿ ಬೀಳ್ತಾನೆ. ಯಾರ ಬೆಚ್ಚಿ ಬಿದ್ದು ಕೇಳಿದ ಕತ್ತಲ ಕೇಳ್ತಾನೆ, ಸ್ವಾಮಿ ಹೊಟ್ಟೆ ಹಸಿತಾ ಇದೆ, ಊಟ ಮಾಡಿ 3 ದಿವಸ ಆಗಿದೆ, ದಯವಿಟ್ಟು ತಿನ್ನಕ್ಕೊಂಚೂರು ಕೊಡಿ ಅಂತ ಕೇಳ್ತಾನೆ. ಅವನು ಅಷ್ಟರಲ್ಲಿ, ಇದು ನಿನಗಲ್ಲೋ ತಂದಿಟ್ಟಿರೋದು, ನೀನು ತಿನ್ನೋದಕ್ಕಲ್ಲೋ ಅಂತ ಅವನು ಅವನು ಅವನ ಮೇಲೆ ಕೂಗಾಡ್ತಾ ಏನು ಮಾಡ್ತಾನೆ, ಅವನ ಮೇಲೆ ಒಂದು ರೀತಿಯಾದಂತಹ ದರ್ಪವನ್ನು ಅವನು ತೋರಿಸ್ತಾನೆ. ಕತ್ತಲನಿಗೆ ಆಗಾಗಲೇ ಹಸಿವಾಗಿತ್ತು. ಅಲ್ಲಿ ನೋಡಿದ್ರೆ ಅನ್ನದ ರಾಶಿ, ಏನು ಉಪಯೋಗಕ್ಕೆ ಬರದೆ ನೊಣಗಳು ಮುಕ್ತಾ ಇರುವಂಥ ಅನ್ನದ ರಾಶಿಯನ್ನು ನೋಡಿ ಅವನಿಗೆ ಅಲ್ಲಿಂದನೇ ಅವನು ಹೋಗ್ತಾನೆ. ಹೋಗಿ ಅವನ ಆ ಪೂಜಾರಿಯನ್ನು ಹತ್ತು ಕಡೆ ಸರಿಸ್ಬಿಟ್ಟು ಒಳಗಡೆ ಹೋಗ್ತಾನೆ. ಇದನ್ನು ಕಂಡಂಥ ಪೂಜಾರಿ ಏನು ಉಯಿಲೆಬ್ಬಿಸಿ ಊರು ಜನರನ್ನೆಲ್ಲ ಒಟ್ಟಿಗೆ ಅವನು ಅಕ್ಕಪಕ್ಕನೇ ಮನೆಗಳಿರ್ತ ಊರು ಜನರನ್ನೆಲ್ಲ ಸೇರಿಸೋದಕ್ಕೆ ಅವನು ಹೋಗ್ತಾನೆ. ಕತ್ತಲ ತನಗೆ ಎಷ್ಟು ಬೇಕೋ ಅಷ್ಟು ಊಟ ಮಾಡಿ ಅವನ ಆ ಒಂದು ಶಲ್ಯದಲ್ಲಿ ಅಲ್ಲಿರುವಂಥ ಎಲ್ಲ ಆಹಾರವನ್ನು ತನ್ನ ಹೆಂಡತಿ ಅದನ್ನು ಸುಂಕಲಿಗೋಸ್ಕರ ಅವನು ಕಟ್ಕೊಂಡು ಬರ್ತಾನೆ. ಅಷ್ಟರಲ್ಲಿ ಊರು ಜನ ಎಲ್ಲ ಅಲ್ಲಿಗೆ ಬಂದು ಇವನ ಮೇಲೆ ಮುಗಿ ಬೀಳಬೇಕು, ಆಕ್ರಮಣ ಮಾಡಬೇಕು ಅಂತ ಹೊಂಚಾಗ್ತಾ ಇದ್ದಾಗಲೇ ಕತ್ತಲ ಏನು ಮಾಡ್ತಾನೆ, ದೇವರ ಕೈಯಲ್ಲಿದ್ದಂತಹ ತ್ರಿಶೂಲವನ್ನು ಅವನು ಎತ್ಕೊಂಡು ಬರ್ತಾನೆ. ಎಲ್ರೂ ಇವನನ್ನು ಗದರ್ಸೋಕ್ಕೆ ಪ್ರಯತ್ನ ಪಡ್ತಾ ಇದ್ದಂಗೆ ಅವನು ಹೇಳ್ತಾನೆ, ಅಡ್ಡ ಯಾವನಾದರೂ ಬಂದರೆ ಈ ತ್ರಿಶೂಲದಿಂದ ಇರಿದು ಬಿಡ್ತೀನಿ ಅಂತ ಕತ್ತಲ ಹೇಳ್ತಾನೆ. ಇದನ್ನು ಕೇಳಿದಂತಹ ಜನ ಬೆಚ್ಚಿ ಬಿದ್ದು ಅವನಿಗೆ ದಾರಿ ಬಿಟ್ಟು ನಿಲ್ತಾರೆ. ಇಲ್ಲಿ ನಾವು ಗಮನಿಸಬೇಕಾಗಿರೋದು ಇದಿಷ್ಟು ಕಥೆಯ ಸಾರಾಂಶ. ಕತ್ತಲ ಏನು ಮಾಡ್ದ, ಆ ದೇವಸ್ಥಾನದಲ್ಲಿ ಕೊಳಿತಾ ಇದ್ದಂಥ ಅನ್ನವನ್ನು ಕೇವಲ ಯಾರು ಹಸಿದವರ ಪಾಲಾಗಬೇಕು ಅನ್ನೋ ಕಾರಣಕ್ಕೆ ಅವನು ಆ ಹಸಿವೇ ಆ ಶಕ್ತಿಯನ್ನು ಅವನು ಕೊಟ್ಟು ಪೂಜಾರಿಯನ್ನು ಪಕ್ಕಕ್ಕೆ ತಳ್ಳಿ ಅವನು ಆ ಊಟವನ್ನು ತಾನು ತಿಂದು ತನ್ನ ಮನೆಯವ್ರಿಗೋಸ್ಕರವಾಗಿ ಶಲ್ಯದಲ್ಲಿ ಅವನು ಕಟ್ಕೊಂಡು ಹೋಗ್ತಾನೆ. ಇದಿಷ್ಟು ಕತ್ತಲನು ತ್ರಿಶೂಲ ಹಿಡಿದ ಕಥೆಯ ಸಾರಾಂಶ. ಇವತ್ತಿಗೆ ಈ ಅವಧಿಯಲ್ಲಿ ಸಾರಾಂಶವನ್ನು ನೋಡಿದ್ದೀವಿ. ಮುಂದಿನ ಅವಧಿಯಲ್ಲಿ ಈ ಕಥೆಯ ಆಶಯ, ಈ ಕಥೆಯನ್ನು ವಿಶ್ಲೇಷಣಾತ್ಮಕವಾಗಿ ನೋಡುವಂತಹ ದೃಷ್ಟಿಕೋನವನ್ನು ನಾವು ತಿಳಿದುಕೊಳ್ಳೋಣ. ಧನ್ಯವಾದಗಳು.